ದರ್ಶನ ಹೇಗಾಯ್ತು?
ಏ ಇನ್ನೇನು ಸರ್, ಏನು ಸರ್ ನಿಮ್ಗೆ ಎಲ್ಲ ಇರುವ ನಮ್ಗೇನು ಆರಾಮ
ಈಗ ಇನ್ನು ಆಷಾಢ ಶುರುವಾಗಿಲ್ಲ, ಆಗಲೇ ತಾಯಿ ದರ್ಶನ ಇವಾಗ
ಇಲ್ಲ. ಅದು ಏನಾಯ್ತು ಅಂದರೆ ಸುಮ್ಮನೆ ಒಂದು ದೇವ್ರ ಮಂಗಳವಾರ ಅಂತ ಹೇಳತ್ತೆ ನಾವು ನೋಡಿ ಮಾತಾಡ್ಕೊಂಡು ಹೋಗೋಣ ಅಂತ. ಹಂಗೆ ದೇವ್ರು ಇನ್ನೇನು ನಮ್ಗೆ ಉಳ್ಕೊಂಡ್ರೆ ದೇವ್ರು ತಾನೆ. ಹೇಳಿ ಸರ್, ಏನು ಸಮಾಚಾರ?
ಮನುಷ್ಯರ ಮೇಲೆ ಅಷ್ಟೊಂದು ನಂಬಿಕೆ ಹೊರಟಾಗೈತೆ ಅಂತ ಸರ್.
ನನಗೇನು ಆ ಥರ ಇಲ್ಲ. ನನಗೆ ಜೀವನದಲ್ಲಿ ಎರಡೇ, ದೇವರು ಮತ್ತೆ ಜನ. ಅದರಿಂದ ಇಪ್ಪತ್ತೈದು ವರ್ಷ ಶಾಸಕನಾಗಿದ್ದೀನಿ. ಇದು ಇಪ್ಪತ್ತೆಂಟಕ್ಕೆ ಮೂವತ್ತಾಯ್ತಿದೆ.
ಆದ್ರೆ ಇವತ್ತಿನ ಪರಿಸ್ಥಿತಿ
ನೇನು ನೋಡ್ರಿ, ನಾನು ಇವತ್ತು ನನಗಿರೋದು ನ್ಯಾಯಾಲಯಕ್ಕೆ ಗೌರವ ಇದೆ. ನಾನು ನ್ಯಾಯಾಲಯದ ಬಗ್ಗೆ ನನಗೆ ಗೌರವ ಇದೆ, ದೇವ್ರ ಬಗ್ಗೆ ನಂಬಿಕೆ ಇದೆ. ನಾನು ಇಪ್ಪತ್ತೈದು ವರ್ಷದ ರಾಜಕಾರಣದಲ್ಲಿ ನಾನು ಯಾವ ರೀತಿ ನಡ್ಕೊಂಬಂದಿದ್ದೀನಿ, ಇಪ್ಪತ್ತೈದು ವರ್ಷ ಶಾಸಕನಾಗೂ ಕೆಲಸ ಮಾಡಿದ್ದೀನಿ, ನಲವತ್ತು ವರ್ಷ ನಮ್ಮ ತಂದೆ ಜೊತೆ ಕೆಲಸ ಮಾಡಿದ್ದೀನಿ. ಜನತೆ ಆಶೀರ್ವಾದ, ದೇವರ ಆಶೀರ್ವಾದ ಇರೋವರೆಗೂ ನ್ಯಾಯಾಂಗದ ಬಗ್ಗೆ ನನಗೆ ಗೌರವ ಇದೆ ಅಷ್ಟೇ.
ಪ್ರಕರಣಗಳಿಂದ ಬೇಗ ಹೊರಬರೋ ನಿರೀಕ್ಷೆ
ನೋಡಿ, ಅದ್ರ ಬಗ್ಗೆ ನಾನು ಇವತ್ತೇನು ಹೇಳಲ್ಲ. ನ್ಯಾಯಾಲಯದಲ್ಲಿ ಕೇಸ್ ನಡೀತಾ ಇರುವಾಗ ನನಗೆ ನ್ಯಾಯಾಲಯದ ಬಗ್ಗೆ ಗೌರವ ಇದೆ. ಈಗ ನನ್ನ ಮಗ ದೈವಭಕ್ತ, ಮೊದಲನೇ ಸೂರಜ್ ಪಾಪ ಅದೊಂದು ಗೊತ್ತಿದೆ. ಆ ತಾಯಿ ರಾಜರಾಜೇಶ್ವರಿ, ಅವನಿಗೆ ಚಾಮುಂಡೇಶ್ವರಿ ದಯ ಇದೆ. ಅದರಲ್ಲಿ ಅವನು ಬರ್ತಾನೆ ಅಂತ ನನಗೆ ನಂಬಿಕೆ ಇದೆ. ಅವನು ಆ ಥರ ಬೇ ಇದು ಏನಾಗುತ್ತೆ, ರಾಜಕೀಯದ ಇರುತ್ತೀವಲ್ಲ, ಇವಕ್ಕೆಲ್ಲ ನಾವು ಎದುರದಾದ್ರೆ ಮನೆ ಸೇರ್ಕೋಬೇಕು.
ಪ್ರಜ್ವಲ್ ಅವ್ರನ್ನ ನೋಡಕ್
ಯಾರು? ನಾನು ಈಚೆಗೆ ಹೋಗಿಲ್ಲ. ನಮ್ಮ ಮಿಸ್ಸಸ್ ಏನೋ ನೆನ್ನೆ ಹೋಗಿದ್ರು ಅಂದರು. ಏನೇ ಆದರೂ ಮಗ ಅನ್ನೋ ದೃಷ್ಟಿ ಇರುತ್ತೆ, ತಾಯಿ ಹೋಗಿ ಏನು
ತಾವು ಹೋಗಲ್ವಾ?
ನೀವು ನೋಡೋದು
ಏನು ಸದ್ಯಕ್ಕೆ ನಾನು ಎಲ್ಲ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟಿದ್ದೀನಿ. ನ್ಯಾಯಾಂಗದ ಬಗ್ಗೆ ಗೌರವ ಇದೆ. ನಮ್ಮ ಮಾಧ್ಯಮ ಮಿತ್ರರು ಇವತ್ತು ನನಗೇನಾದ್ರು ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ನಿಮ್ಮದು ಸಹಕಾರ. ಇಪ್ಪತ್ತೈದು ವರ್ಷ ನನಗೆ ಸಹಕಾರ ನೀಡಿದ್ದೀನಿ. ಇಪ್ಪತ್ತೈದು ವರ್ಷ ವಿಧಾನಸಭೆಯಲ್ಲೂ ನಾನು ಕೆಲಸ ಮಾಡಿದ್ದೀನಿ.
ಏನ್ ಹೇಳಿದ್ರಂತೆ ಮಗನಿಗೆ ಭವಾನಿ
ನನಗೆ ಗೊತ್ತಿಲ್ಲ ಸರ್. ನಾನು ನಿನ್ನೆ ಈ ಕಡೆ ಬಂದೆ, ರಾತ್ರಿ ಬಂದೆ, ಅವ್ರು ಅಲ್ಲಿ ನಿನ್ನೆ ಮಧ್ಯಾಹ್ನ ಹೋದ್ರು.
ಸುದೀರ್ಘ ರಾಜಕಾರಣದಲ್ಲಿ ರೇವಣ್ಣ ಅವ್ರ ಟಾರ್ಗೆಟ್ ಆಗಿದ್ದ ಅಥವಾ ದೇವೇಗೌಡರ ಟಾರ್ಗೆಟ್ ನಿಮ್ಮ ಹೆಗಲ ಮೇಲೆ
ಅದನ್ನ ಈಗಲ್ಲ, ಕಾಲ ಬಂದಾಗ ಎಳೆ ಎಳೆಯ ಬಿಡಿಸ್ತೀನಿ. ಏನಿದೆ ಅನ್ನೋದನ್ನ ಇವತ್ತು ಹೇಳಲ್ಲ. ಅದು ನ್ಯಾಯಾಂಗದಲ್ಲಿ ಇರುವಾಗ ಈಗ ಮಾತಾಡೋದು ಸೂಕ್ತ ಅಲ್ಲ. ಕಾಲ ಬಂದಾಗ ಏನ್ ನಡೆದಿದೆ ಅನ್ನೋದನ್ನ ನಾನು ಸತ್ಯನ ರಾಜ್ಯದ ಜನತೆ ತಿಳಿಸ್ತೀನಿ.
ನಿಮ್ಗೆ ಗೊತ್ತಿದೆ ಸರ್, ಏನ್ ಏನ್ ಷಡ್ಯಂತ್ರ ನಡೆದಿದೆ ಅಂತ ಗೊತ್ತಿದೆ ನಿಮ್ಗೆ?
ನನಗೇನು ಅದು ಇವತ್ತೇನು ಹೇಳೋದಿಲ್ಲ. ನ್ಯಾಯಾಂಗದಲ್ಲಿರುವಾಗ ನಾನು ಗೌರವ ಕೊಡ್ತೀನಿ ನ್ಯಾಯ. ಇವತ್ತು ಯಾವುದೇ ವಿಷಯ ನಾನು ಹೇಳಲ್ಲ. ಟೈಮ್ ಬಂದಾಗ ನಾನು ಅದನ್ನ ಯಾವ ರೀತಿ ನಡೆದಿದೆ ಏನು ಅನ್ನೋದ್ರ ಬಗ್ಗೆ ನಾನು ಅವತ್ತು ಹೇಳ್ತೀನಿ ಹೊರತು, ನಾನು ಇವತ್ತು ಕೋರ್ಟಲ್ಲಿ ಕೇಸ್ ಇರುವಾಗ ನಾನು ಇದ್ರ ಬಗ್ಗೆ ಏನು ರಿಯಾಕ್ಟ್ ಮಾಡಲ್ಲ. ನಾನು ನ್ಯಾಯಾಂಗದ ಬಗ್ಗೆ ನನಗೆ ಗೌರವ ಇದೆ. ನಾನು ಅಲ್ಲ, ಈಗ ತಡೀರಿ, ಇಪ್ಪತ್ತೈದು ವರ್ಷದ ರಾಜಕಾರಣದಲ್ಲಿ ಮತ್ತೆ ಹದಿನೈದು ವರ್ಷ ನಾನು ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ ಕೆಲಸ ಮಾಡಿದ್ದೀನಿ, ಎಲ್ಲ ಥರ ಮಾಡಿದ್ದೀನಿ. ನನಗೆ ನ್ಯಾಯಾಂಗದ ಬಗ್ಗೆ ಗೌರವ ಇದೆ, ಮತ್ತು ನ್ಯಾ ದೇವ್ರ ಬಗ್ಗೆ ನಂಬಿಕೆ ಇದೆ. ನ್ಯಾಯ ಸಿಗುತ್ತೆ ಅನ್ನೋದು ನಮಗೆ ನಂಬಿಕೆ ಇದೆ.
ನಮ್ಮ ಪ್ರಶ್ನೆ ಏನೇನಾಗಿದೆ ಇದರಿಂದ ಯಾರ
ಈಗ ಅದ್ರ ಬಗ್ಗೆ ಮಾಧ್ಯಮದವರಿಗೆ ಹೆಚ್ಚಿನ ರೀತಿ ಗೊತ್ತಿರೋದು, ನನಗೆ ನನಗೆ ಮಾಹಿತಿ ಇಲ್ಲ. ನೀವು ತೋರಿಸ್ ನೀವು ತೋರಿಸ್ತಾ ಇದ್ದೀರಲ್ಲ, ಅದಕ್ಕೆ ನಿಮಗೆ ಗೊತ್ತಿದೆ. ನಾನು ಯಾಕೆಂದರೆ ನೀವು ಇನ್ವೆಸ್ಟಿಗೇಷನ್ ಆಫೀಸರ್ಸ್ ಇದ್ದಂಗೆ ನಾನು ಅದ್ರ ಬಗ್ಗೆ ಮಾತಾಡುವಂಥ ಶಕ್ತಿ ನನ್ನ ಹತ್ರ ಇಲ್ಲ.
ಸರ್, ಈಗ ದೇವೇಗೌಡರದ ಆರೋಗ್ಯ ಹೇಗಿದೆ?
ದೇವೇಗೌಡರು ಪಾಪ ಆರೋಗ್ಯವಾಗಿ ಅವರು ಗೊತ್ತಲ್ಲ, ದೇವೇಗೌಡರು ಈಗ ತೊಂಬತ್ತ್ಮೂರು ವರ್ಷ ಇದೆ ಅವ್ರಿಗೆ. ನೋಡಿದಿರಲ್ಲ, ಇದು ಈ ಇದರಲ್ಲಿ ಸಂಕಷ್ಟದಲ್ಲಿ ಪಾಪ ಅವರು ಏನಾಗುತ್ತೆ ಏನಪ್ಪ ಒಂದು ಅವರು ಅವರ ಜೀವನದಲ್ಲಿ ನೋಡಿದಿರಲ್ಲ ನೀವು. ಈಗ ನಾನು ಸ್ವಾಮೀಜಿಗಳದ್ದು ನೋಡಿದೆ, ನಮ್ಮ ಎಂಥ ಸ್ವಾಮೀಜಿ ಮೊನ್ನೆ
ಚಂದ್ರಶೇಖರ ಸ್ವಾಮೀಜಿ,
ಆ ಮಠ ಹೆಂಗಿತ್ತು, ಯಾವ ರೀತಿ ಇತ್ತು ಎಲ್ಲ ನನಗೆ ಗೊತ್ತಿದೆ. ನಾನು ಅಟ್ಲೀಸ್ಟು ರೀ ಅಟ್ಲೀಸ್ಟು ದೇವೇಗೌಡರು ಕಳೆದ ಒಂದು ತಿಂಗಳಿಂದ ಏನು ನಡೀತು ಅನ್ನೋದ್ರ ಬಗ್ಗೆ ಅವರು ದೇವೇಗೌಡರು ಯಾವ ಆ ಮಠಕ್ಕೆ ಏನು ಸೇವೆ ಮಾಡಿದ್ರು ಅನ್ನೋದನ್ನ ಕಾಲ ಬಂದಾಗ ಹೇಳ್ತೀನಿ ಹೇಳಿ.
ಈಗ ಅದಕ್ಕೆ ಸ್ವಾಮೀಜಿ ಸರ್, ಸ್ವಾಮೀಜಿಗಳ ಕಳಿ ಹೇಳ್ಸಿದಾರ ಅಂತ.
ಸರ್, ಯಾಕೆ ತಾವು ಪ್ರಜ್ವಲ್ ಹತ್ರ ಹೋಗಿ ಮಾತಾಡೋದು ಸರ್? ಸರ್ ತಾವ್ ಯಾಕೆ ಪ್ರಜ್ವಲ್ ಹತ್ರ ಹೋಗಿ ಮಾತಾಡ್ತಾ ಇಲ್ಲ ಅಂತ?
ಎಲ್ಲಿ
ಸರ್, ಪ್ರಜ್ವಲ್ ಹತ್ರ ಹೋಗಿ ಯಾಕೆ ಮಾತಾಡ್ತಾ ಇಲ್ಲ?
ನಾನು ಮಾತಾಡ್ರೆ ಏನೋ ಹೇಳ್ಕೊಡ್ತಾರೆ ರೇವಣ್ಣವರು ಅನ್ನೋದು ಯಾಕೆ ಬೇಕಪ್ಪ, ಅದಕ್ಕೆ ಮಾತಾಡೋದೇ ಬೇಡ.
ಅಲ್ಲ, ಬೇಸರ ಇದೆಯಾ ಅಂತ, ಬೇಸರ ಇದೆಯಾ ಅಂತ.
ನನಗೆ ನೋಡ್ರಿ, ನನಗೆ ಒಂದು ನಿಮಿಷ ಹೇಳ್ತೀನಿ, ಅದ್ರ ಬಗ್ಗೆ ಏನು ಹೇಳಲ್ಲ. ನೀವೆಲ್ಲ ಮಾಧ್ಯಮದವ್ರು ನನಗೆ ಇಪ್ಪತ್ತೈದು ನಲ್ವತ್ತು ವರ್ಷ ರಾಜಕಾರಣದಲ್ಲಿ ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ನಮ್ಮ ಮಾಧ್ಯಮ ಮಿತ್ರರು ನನಗೆ ಶ್ರೀರಕ್ಷೆ ಇದೆ, ಅದರಿಂದ ನಾನು ನಿಮ್ಮ ಬಗ್ಗೆ ಗೌರವ ಇದೆ. ಇವತ್ತು ಇಡೀ ಇದರಲ್ಲಿ ನ್ಯಾಯಾಂಗ ಒಂದು ಒಂದು ಕಡೆ, ಶಾಸಕಾಂಗ ಒಂದು ಕಡೆ, ಪತ್ರಿಕಾ ರಂಗ ಒಂದು ಕಡೆ, ಇವು ಮೂರು ನನಗೆ ಈ ಮಟ್ಟಕ್ಕೆ ಬೆಳೆಯೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ.
ಅಲ್ಲ, ತಾವು ಸೂರಜ್ ದೇವ್ರ ಭಕ್ತ ಹೊರಗಡೆ ಬರ್ತಾರೆ ಅಂದ್ರೆ ಪ್ರಜ್ವಲ್ ವಿಚಾರದಲ್ಲಿ ಏನು ಹೇಳ್ತಾ ಇಲ್ಲ.
ಪ್ರಜ್ವಲ್ ರೇ ಪ್ರಜ್ವಲ್ದುವೆ ಈಗ ಅದ್ರ ಬಗ್ಗೆ ನಾನು ಕೋರ್ಟಲ್ಲಿರುವಾಗ ಅದೆಲ್ಲ ನಾನು ಹೇಳ್ತೀನಿ. ಆಫ್ಟರ್ ಇದೆಲ್ಲ ನನಗೆ ನ್ಯಾಯಾಲಯದ ಬಗ್ಗೆ ಗೌರವ ಇದೆ, ದೇವ್ರ ಬಗ್ಗೆ ಗೌರವ ಇದೆ, ಅದನ್ನು ಇವತ್ತು ಹೇಳೋದು ಸೂಕ್ತ ಅಲ್ಲ ಅಂತ ನನ್ನ.
ತಾವು ಜ್ಯೋತಿಷ್.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.